ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ G S S study ಸರ್ಕಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ, ಪ್ರಮುಖ ವ್ಯಕ್ತಿಗಳ ಸಮಾಧಿ ಸ್ಥಳಗಳಂತಕ್ಕಂಥ ಒಂದು ಟಾಪಿಕ್ಕು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೂಡ ಈ ಒಂದು ಟಾಪಿಕ್ ಮೇಲೆ ಪ್ರಶ್ನೆಗಳಾಗ್ತಕ್ಕಂಥದ್ದು, ಅದಕ್ಕೋಸ್ಕರ ಕೊನೆವರೆಗೆ ನೋಡಿ ಅಂತಕ್ಕಂಥದ್ದು ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ರಾಜ್ಘಾಟ್ ಅಂತಕ್ಕಂಥದ್ದು ಇದು ಯಾರ ಸಮಾಧಿ ಸ್ಥಳವಾಗಿದೆ ಅಂತೇಳಿ ಪ್ರಶ್ನೆ ಆಗುತ್ತೆ. ಇದು ರಾಜ್ಘಾಟ್ ಅಂತಕ್ಕಂಥದ್ದು ಮಹಾತ್ಮ ಗಾಂಧೀಜಿಯವರ ಒಂದು ಸಮಾಧಿ ಸ್ಥಳವಾಗಿದೆ. ಯಾವ ಸ್ಥಳದಲ್ಲಿದೆ ಅಂದರೆ ಇದು ದೆಹಲಿಯಲ್ಲಿ ಕಂಡು ಬರ್ತಕ್ಕಂಥದ್ದು. ಮಹಾತ್ಮ ಗಾಂಧೀಜಿಯವರ ಒಂದು ಸಮಾಧಿ ಸ್ಥಳ ದೆಹಲಿಯಲ್ಲಿ ಇರ್ತಕ್ಕಂಥದ್ದು. ಅದೇ ರೀತಿ ಚೈತ್ಯ ಭೂಮಿ ಅಂತಕ್ಕಂಥದ್ದು ಸಂವಿಧಾನ ಶಿಲ್ಪಿಯಾಗಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಸಮಾಧಿ ಸ್ಥಳವಾಗಿದೆ. ಇದು ಎಲ್ಲಿದೆ ಅಂದರೆ ಚೈತ್ಯ ಭೂಮಿ ಅಂತಕ್ಕಂಥದ್ದು ಮುಂಬೈನಲ್ಲಿ ಕಂಡುಬರುತ್ತದೆ. ಅದೇ ರೀತಿ ವಿಜಯ ಘಾಟ್ ಅಂತಕ್ಕಂಥದ್ದು, ವಿಜಯ ಘಾಟ್ ಅಂತಕ್ಕಂಥದ್ದು ಇದು ಯಾರ ಸಮಾಧಿ ಸ್ಥಳವಾಗಿದೆ ಅಂತೇಳಿ ಪ್ರಶ್ನೆ ಕೇಳಿದ್ರೆ ಇದು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಒಂದು ಸಮಾಧಿ ಸ್ಥಳವಾಗಿದೆ. ಎಲ್ಲಿ ಇದೆ ಅಂದರೆ ದೆಹಲಿಯಲ್ಲಿ ಅಂತಕ್ಕಂಥದ್ದು. ವಿದೇಶದಲ್ಲಿ ಅಂದರೆ ತಾಸ್ಕೆಂಡ್ ಒಪ್ಪಂದ ನಡೆಯುವ ಸಂದರ್ಭದಲ್ಲಿ ಆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಹ ಏನು ತಾಸ್ಕೆಂಡ್ ಒಪ್ಪಂದ ಆಯ್ತಲ್ಲ, ವಿದೇಶದಲ್ಲೇನೆ ಮರಣ ಹೊಂದಿರತಕ್ಕಂಥವ್ರು ಯಾರಂದ್ರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅಂತಕ್ಕಂಥ ಅವರು. ಅದು ಅವರ ಸಮಾಧಿ ಸ್ಥಳ ದೆಹಲಿಯಲ್ಲಿ ಇರ್ತಕ್ಕಂಥದ್ದು. ಅವರ ಸಮಾಧಿ ಸ್ಥಳದ ಹೆಸರು ವಿಜಯ ಘಾಟ್ ಅಂತಕ್ಕಂಥದ್ದು. ಇನ್ನೊಂದು ಪ್ರಶ್ನೆ ಯಾವ ರೀತಿ ಬರುತ್ತೆ ಅಂದ್ರೆ ಹೊಂದಿಸಿ ಬರೆಯ ರೂಪದಲ್ಲಿ, ಅಂದ್ರೆ ಈ ಕಡೆ ಸಮಾಧಿ ಸ್ಥಳಗಳು ಈ ಕಡೆ ವ್ಯಕ್ತಿಗಳನ್ನು ಕೊಟ್ಬಿಟ್ಟು ಅದಲಿ ಬದಲಿ ಮಾಡಿಬಿಟ್ಟು ಹೊಂದಿಸಿ ಬರೆಯ ರೂಪದಲ್ಲಿ ಪ್ರಶ್ನೆಗಳು ಕೇಳ್ತಕ್ಕಂಥದ್ದು. ಮೋಸ್ಟ್ ಇಂಪಾರ್ಟೆಂಟ್ ಆಗಿ ರಾಜ್ಘಾಟ್, ಚೈತ್ಯಭೂಮಿ, ವಿಜಯಘಾಟ್, ಶಾಂತಿವನ ಅಂತಕ್ಕಂಥ ಇವು ಇಂಪಾರ್ಟೆಂಟ್ ಆಗಿ ನೋಡ್ಕೋಬೇಕಾಗಿರ್ತದೆ. ಅದಕ್ಕೋಸ್ಕರ ಕೊನೆವರೆಗೆ ನೋಡಿ ಅಂತ ಹೇಳ್ತಕ್ಕಂಥದ್ದು. ಅದೇ ರೀತಿ ಶಾಂತಿವನ ಅಂತಕ್ಕಂಥದ್ದು ಇದು ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಒಂದು ಸಮಾಧಿ ಸ್ಥಳವಾಗಿದೆ. ಮೊಟ್ಟ ಮೊದಲ ಭಾರತದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನೆಹರೂಜಿ ಅವರದು. ಇದು ಎಲ್ಲಿ ಕಂಡು ಬರ್ತದೆ ಅಂದ್ರೆ ದೆಹಲಿಯಲ್ಲಿ ಅಂತಕ್ಕಂಥದ್ದು. ಮುಂದೆ ನೋಡೋಣ ಸ್ಮೃತಿ ಸ್ಥಳ ಅಂತಕ್ಕಂಥದ್ದು. ಸ್ಮೃತಿ ಸ್ಥಳ ಇದು I K Gujral ಅವರ ಒಂದು ಸಮಾಧಿ ಸ್ಥಳವಾಗಿದೆ. ಅದೇ ರೀತಿ ಕಿಸಾನ್ ಘಾಟ್, ಕಿಸಾನ್ ಘಾಟ್ ಚೌಧರಿ ಚರಣ್ ಸಿಂಗ್ ಅವರ ಒಂದು ಸಮಾಧಿ ಸ್ಥಳವಾಗಿದೆ. ಅದೇ ರೀತಿ ಸಮತಾ ಸ್ಥಳ, ಸಮತಾ ಸ್ಥಳ ಅಂತಕ್ಕಂಥದ್ದು ಬಾಬು ಜಗಜೀವನ್ ರಾಮ್ ಅವರ ಒಂದು ಸಮಾಧಿ ಸ್ಥಳವಾಗಿದೆ. ಅದೇ ರೀತಿ ಅಭಯ ಘಾಟ್, ಅಭಯ ಘಾಟ್ ಅಂತಕ್ಕಂಥದ್ದು ಮೊರಾರ್ಜಿ ದೇಸಾಯಿ ಅವರದು. ಅಭಯ ಘಾಟ್ ಅಂತಕ್ಕಂಥದ್ದು ಮೊರಾರ್ಜಿ ದೇಸಾಯಿ ಅವರ ಒಂದು ಸಮಾಧಿ ಸ್ಥಳವಾಗಿದೆ. ಇನ್ನು ಅದೇ ರೀತಿ ಕರ್ಮಭೂಮಿ ಅಂತಕ್ಕಂಥದ್ದು ಕೇಳ್ತಾರೆ. ಕರ್ಮಭೂಮಿ ಅಂತಕ್ಕಂಥದ್ದು ಇದು ಯಾರ ಸಮಾಧಿ ಸ್ಥಳವಾಗಿದೆ ಅಂದ್ರೆ ಇದು ಡಾಕ್ಟರ್ ಶಂಕರ್ ದಯಾಳ್ ಶರ್ಮಾರವರ ಒಂದು ಆ ಸಮಾಧಿ ಸ್ಥಳವಾಗಿದೆ ಕರ್ಮಭೂಮಿ ಅಂತಕ್ಕಂಥದ್ದು. ಅದೇ ರೀತಿ ಶಕ್ತಿ ಸ್ಥಳ ಅಂತಕ್ಕಂಥದ್ದು ಇದು ಇಂಪಾರ್ಟೆಂಟ್ ಆಗಿರ್ತದೆ. ಭಾರತ ಮೊಟ್ಟ ಮೊದಲ ಮಹಿಳಾ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಇಂದಿರಾ ಗಾಂಧಿಯವರ ಒಂದು ಸಮಾಧಿ ಸ್ಥಳ ಎಲ್ಲಿದೆ ಅಂದರೆ ಅದು ಶಕ್ತಿ ಸ್ಥಳವಾಗಿದೆ.
ಅದೇ ರೀತಿ ಏಕತಾ ಸ್ಥಳ, ಏಕತಾ ಸ್ಥಳ ಅಂತಕ್ಕಂಥದ್ದು ಜ್ಞಾನಿ ಜೈಲ್ ಸಿಂಗ್ ಅವರ ಒಂದು ಸಮಾಧಿ ಸ್ಥಳವಾಗಿದೆ. ಸದೈವ್ ಅಟಲ್ವಾನ್ ಅಟಲ್ ಅಂತಕ್ಕಂಥದ್ದು ಇದು ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು ಸಮಾಧಿ ಸ್ಥಳವಾಗಿದೆ ಅಂತಕ್ಕಂಥದ್ದು. ಅದೇ ರೀತಿ ನಾವು ನೋಡ್ತೀವಿ ಐತಿಹಾಸಿಕ ವ್ಯಕ್ತಿಗಳ ಒಂದು ಸಮಾಧಿ ಸ್ಥಳ ಅಂತಕ್ಕಂಥದ್ದು. ಇತಿಹಾಸದಲ್ಲಿ ಬರ್ತಕ್ಕಂಥ ರಾಜರುಗಳು, ಸುಲ್ತಾನರುಗಳ ಒಂದು ಸಮಾಧಿ ಸ್ಥಳಗಳನ್ನು ನೋಡೋಣ. ಇಲ್ಲಿ ಶಿವಾಜಿ ಅಂತಕ್ಕಂಥದ್ದು, ಶಿವಾಜಿ ಮಹಾರಾಜರ ಒಂದು ಸಮಾಧಿ ಸ್ಥಳ ಎಲ್ಲಿದೆ ಅಂದರೆ ರಾಯಗಢದಲ್ಲಿ, ಮಹಾರಾಷ್ಟ್ರದ ರಾಯಗಢದಲ್ಲಿ ಕಂಡುಬರ್ತಕ್ಕಂಥದ್ದು. ಇನ್ನು ಅಕ್ಬರ್ ಅಂತಕ್ಕಂಥದ್ದು ಸಿಕಂದರ್ದಲ್ಲಿ ಅವರ ಒಂದು ಸಮಾಧಿ ಸ್ಥಳವಿದೆ. ಬಾಬರ್ಂದು ಕಾಬೂಲ್ನಲ್ಲಿ ಇರ್ತಕ್ಕಂಥದ್ದು ಸಮಾಧಿ ಸ್ಥಳ ಎಲ್ಲಿದೆ? ಬಾಬರ್ಂದು ಕಾಬೂಲ್ನಲ್ಲಿ. ಅದೇ ರೀತಿ ಹುಮಾಯೂನ್ ಒಂದು ಸಮಾಧಿ ಸ್ಥಳ ಎಲ್ಲಿದೆ ಅಂದರೆ ಇದು ದೆಹಲಿಯಲ್ಲಿ ಕಂಡು ಬರ್ತಕ್ಕಂಥದ್ದು ಹುಮಾಯೂನ್ನ ಸಮಾಧಿ ಸ್ಥಳ. ಕೆಲವೊಬ್ಬರು ಸುಲ್ತಾನರು ಅಥವಾ ಶಾಹಿ ಮನೆತನದವರು ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಒಂದು ಐತಿಹಾಸಿಕ ಒಂದು ನಿರ್ಮಾಣ ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಅದರಲ್ಲೇ ಅವರ ಸಮಾಧಿ ಸ್ಥಳಗಳನ್ನು ನಿರ್ಮಿಸಿಕೊಂಡಿರ್ತಕ್ಕಂಥದ್ದು ಅಥವಾ ಗೋರಿಗಳನ್ನು ನಿರ್ಮಿಸಿಕೊಂಡಿರ್ತಕ್ಕಂಥದ್ದು ನೋಡ್ತಾ ಇರ್ತೀವಿ. ಅದೇ ರೀತಿ ಜಹಾಂಗೀರ್ನ ಒಂದು ಸಮಾಧಿ ಸ್ಥಳ ಎಲ್ಲಿದೆ ಅಂದರೆ ಅದು ಲಾಹೋರ್ನಲ್ಲಿ ಕಂಡುಬರುತ್ತೆ. ಜಹಾಂಗೀರ್ನ ಸಮಾಧಿ ಸ್ಥಳ ಲಾಹೋರ್ ಅಂತಕ್ಕಂಥದ್ದು. ಅದೇ ರೀತಿ ಶಹಜಹಾನ್ನ ಒಂದು ಸಮಾಧಿ ಸ್ಥಳ ಎಲ್ಲಿದೆ? ಆಗ್ರಹದಲ್ಲಿ ಅಂತಕ್ಕಂಥದ್ದು. ಅದೇ ರೀ ನಾವು ನೋಡ್ತಾ ಇರ್ತೀವಿ ಇವರ ಒಂದು ಐತಿಹಾಸಿಕ ಸ್ಥಳ ಎಲ್ಲಿದೆ? ಆಗ್ರಾದಲ್ಲಿ. ತಾಜ್ ಮಹಲ್ ಅಂತಕ್ಕಂಥದ್ದು ತನ್ನ ಪ್ರೀತಿಯ ಮಡದಿಗೋಸ್ಕರ, ಮುಮ್ತಾಜ್ಗೋಸ್ಕರ ಕಟ್ಟಿರ್ತಕ್ಕಂಥ ಒಂದು ಐತಿಹಾಸಿಕ ಕಟ್ಟಡ ಯಾವುದು ಅಂದರೆ ಅದು ತಾಜ್ ಮಹಲ್ ಆಗಿರ್ತದೆ. ಶಹಜಹಾನ್ನ ಒಂದು ಸಮಾಧಿ ಸ್ಥಳ ಕೂಡ ಅಲ್ಲೇ ಇರ್ತಕ್ಕಂಥದ್ದು. ಇನ್ನು ಶೇರ್ ಶಾ ಸೂರಿ ಅಂತಕ್ಕಂಥದ್ದು, ಸೂರ್ ಮನೆತನದ ಸ್ಥಾಪಕರಾಗಿರ್ತಕ್ಕಂಥ ಶೂ ಶೇರ್ ಶಾ ಸೂರಿ ಅವರು ಸಸಾರಾಮ್ ಅಂತಕ್ಕಂಥದ್ದು, ಇಲ್ಲಿ ಅವರ ಒಂದು ಸಮಾಧಿ ಸ್ಥಳವನ್ನು ನಿರ್ಮಿಸಲಾಗಿದೆ. ಇದು ಸಸಾರಾಮ್ ಎಲ್ಲಿ ಬರುತ್ತೆ ಅಂದರೆ ಬಿಹಾರ ಒಂದು ರಾಜ್ಯದಲ್ಲಿ ಕಂಡುಬರ್ತಕ್ಕಂಥದ್ದು. ಅದೇ ರೀತಿ ನೋಡ್ತೀವಿ ಔರಂಗಜೇಬನ ಒಂದು ಸಮಾಧಿ ಸ್ಥಳ. ಔರಂಗಜೇಬನ ಒಂದು ಸಮಾಧಿ ಸ್ಥಳ ಎಲ್ಲಿದೆ ಅಂದರೆ ಔರಂಗಾಬಾದ್ನಲ್ಲಿ ಕಂಡುಬರುತ್ತದೆ. ಇನ್ನು ಅದೇ ರೀತಿ ರಾಜಾರಾಮ್ ಮೋಹನ್ ರಾಯ್ ಅವರ ಒಂದು ಸಮಾಧಿ ಸ್ಥಳ ಎಲ್ಲಿದೆ ಅಂದರೆ ಬ್ರಿಸ್ಟೆಲ್ ಅಂತಕ್ಕಂಥದ್ದು, ಬ್ರಿಸ್ಟೆಲ್ನಲ್ಲಿ ಕಂಡುಬರ್ತದೆ. ಇದು ಯು ಕೆ ಅಂದರೆ ಇಂಗ್ಲೆಂಡ್ನಲ್ಲಿ ಕಂಡುಬರ್ತಕ್ಕಂಥ ಇವರ ಒಂದು ಸಮಾಧಿ ಸ್ಥಳ. ರಾಜಾರಾಮ್ ಮೋಹನ್ ರಾಯ್ ಅವರ ಸಮಾಧಿ ಸ್ಥಳ ಎಲ್ಲಿದೆ ಅಂದರೆ ಅದು ಇಂಗ್ಲೆಂಡ್ನಲ್ಲಿ ಬ್ರಿಸ್ಟೆಲ್ ಅಂತಕ್ಕಂಥ ಒಂದು ಸ್ಥಳದಲ್ಲಿ ಕಂಡುಬರುತ್ತದೆ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ಒಂದು ಸಮಾಧಿ ಸ್ಥಳಗಳ ಬಗ್ಗೆ ಒಂದು ಮಾಹಿತಿ ನೋಡಿದ್ದೀವಿ. ಯಾ ಕೆಲವೊಂದಿಷ್ಟು ಎಕ್ಸಾಮ್ಗಳಲ್ಲಿ ನೋಡಿದಿರಿ ನೀವು, ಹಳೆ ಪ್ರಶ್ನೆ ಪತ್ರಿಕೆಗಳ ತಿರುವು ಹಾಕಿದರೆ ಗೊತ್ತಾಗುತ್ತೆ ಈ ಒಂದು ಟಾಪಿಕ್ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತದೆ. ಅದಕ್ಕೋಸ್ಕರ ಕೊನೆಯವರೆಗೆ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.